Hi friends, welcome back to my minivlog. Friends, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ಏನು ವಿಶೇಷ ಅಂದರೆ, ನಮ್ಮ ಊರಲ್ಲಿ ಉಡಿ ತುಂಬ ಶಾಸ್ತ್ರ ಇರುತ್ತೆ ದೇವರಿಗೆ. ಎಲ್ಲ ದೇವರಿಗೂ ಉಡಿ ತುಂಬ ಶಾಸ್ತ್ರ ಇರುತ್ತೆ, ಅಂದರೆ ಹೆಣ್ಣು ದೇವರಿಗೆ. ಅದಕ್ಕೋಸ್ಕರ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟ್ನಿಂದ ಏನೆಲ್ಲ ತೊಗೊಂಬಂದಿನಿ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ಮೊದಲನೇದಾಗಿ ನಾನು ಉತ್ತತ್ತಿ ಅಡಿಕೆ ತೊಗೊಂಬಂದಿದ್ದೇನೆ. ಆಮೇಲೆ ಉತ್ತತ್ತಿ ತೊಗೊಂಬಂದೆ, ಎಲೆ, ಬಾಳೆಹಣ್ಣು, ನಂತರ ಕಾಯಿ ತೊಗೊಂಬಂದಿದ್ದೇನೆ. ನಂತರ ಹೂ ತೊಗೊಂಬಂದೇನೆ ಕಂಕಣಕ್ಕೆ ಮತ್ತು ದೇವರಿಗೆ ಚೆನ್ನಾಗಿರುತ್ತೆ ಅಂತ. ನಾವು ಸೇವಂತಿಗೆ ಹೂವು ಅಂತೀವಿ, ನೀವೇನಂತೀರ ಅದಕ್ಕೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಊರಲ್ಲಿ ಯಾವಾಗ ದಸರಾ ಉಡಿ ತುಂಬ ಶಾಸ್ತ್ರ ಇರುತ್ತೆ ಅದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you so much ಎಲ್ಲರಿಗೂ.